ಸಾಮಾಜಿಕ ಕಾರ್ಯಕರ್ತ ಶ್ರೀಕಾಂತ್ ತಮ್ಮ ಹುಟ್ಟುಹಬ್ಬದ ಪ್ರಯುಕ್ತ ಸಂಚಾರ ಪೊಲೀಸ್ ಠಾಣೆಗೆ ಪ್ರಥಮ ಚಿಕಿತ್ಸಾ ಕಿಟ್ ನೀಡುವ ಮೂಲಕ ಸಮಾಜ ಸೇವೆ ಮೆರೆದಿದ್ದಾರೆ. davanagere ಯ ದಕ್ಷಿಣ ಸಂಚಾರ ಪೊಲೀಸ್ ಠಾಣೆಗೆ ಪ್ರಥಮ ಚಿಕಿತ್ಸಾ ಕಿಟ್ ನೀಡುವ ಮೂಲಕ ಜನ್ಮದಿನವನ್ನ ಸರಳವಾಗಿ ಆಚರಿಸಿಕೊಂಡ ಶ್ರೀಕಾಂತ್, ಸಣ್ಣಪುಟ್ಟ ಅಪಘಾತಗಳು ನಗರದಲ್ಲಿ ಸಂಭವಿಸುತ್ತಲೇ ಇರುತ್ತವೆ. ಇಂತಹ ಸಂದರ್ಭದಲ್ಲಿ ಪ್ರಥಮ ಚಿಕಿತ್ಸೆ ಅಗತ್ಯವಿರುತ್ತದೆ. ಹಾಗಾಗಿ ಎಲ್ಲ ವಾಹನಗಳಲ್ಲಿ ಪ್ರಥಮ ಚಿಕಿತ್ಸಾ ಕಿಟ್ ಇರಬೇಕು ಎಂದು ಪೊಲೀಸ್ ಸಿಬ್ಬಂದಿಗಳಿಗೆ ಪ್ರಥಮ ಚಿಕಿತ್ಸಾ ಕಿಟ್ ನೀಡುವ ಮೂಲಕ ವಿಶೇಷವಾಗಿ ಜನ್ಮದಿನವನ್ನ ಆಚರಿಸಿಕೊಂಡರು. ಈ ಸಂದರ್ಭದಲ್ಲಿ ಪಿಎಸ್ಐ ಶೈಲಜಾ, ಸಿಬ್ಬಂದಿಗಳಾದ ನದಾಫ್, ಬಸವರಾಜ್, ಮಹಂತೇಶ್ ಸೇರಿದಂತೆ ಇತರರಿದ್ದರು.
ಇದಕ್ಕೆ ಏನಂದ್ರೆ ನಮ್ಮ ಸಂಚಾರ ಸಿಬ್ಬಂದಿಗಳು ಆ, ನಗರದಲ್ಲಿ ಎಲ್ಲಾ ಕಡೆ ಸಿ ಸಿ ರೋಡ್ ಇರೋದ್ರಿಂದ ಅಲ್ಲಲ್ಲೇ ಪಾಯಿಂಟ್ಗಳಲ್ಲಿ ಕರ್ತವ್ಯ ನಿರ್ವಹಿಸ್ತಿರ್ಬೇಕಾದ್ರೆ ಕೆಲವೊಬ್ರು ಸ್ಕಿಡ್ ಆಗಿ ವೇಗದಿಂದ ಬಂದು ಆ, ತರಚಿದ ಗಾಯಗಳಾಗ್ತವೆ. ಸಾಮಾನ್ಯವಾಗಿ ಏನಂದ್ರೆ ನಾಗರಿಕರಿಗೆ ಎಲ್ಲರ ಬ್ಲಡ್ ಬಂದ ಕೂಡಲೇ ಅವ್ರಿಗೇನಂದ್ರೆ ಹೆದರಿ ಬಿಡ್ತಾರೆ. ಸೊ ಆ ಸಂದರ್ಭದಲ್ಲಿ ನಾವು ಪ್ರಮುಖವಾಗಿ ಬ್ಯಾಂಡೇಜು ಮತ್ತೆ ಕಾಟನ್, ಪೌಡ್ರು, ಹ್ಯಾಂಡಿಪ್ಲಾಸ್ಟ್ ಅನ್ನು ತ- ತಕ್ಷಣವೇ ಫಸ್ಟ್ ಏಡ್ ಕಿಟ್ ತರ ನಮ್ಮ ಎಲ್ಲಾ ಸಂಚಾರಿ ಸಿಬ್ಬಂದಿಗಳಿಗೆ ಇವತ್ತು ಹುಟ್ಟುಹಬ್ಬದ ಒಂದು ನೆನಪಿಗೋಸ್ಕರ ನೀಡ್ತಾ ಇದ್ದೇನೆ. ಆ, ಇದು ಆ, ಮುಖ್ಯ ಉದ್ದೇಶ ಏನಂದ್ರೆ ಯಾರೂ ಕೂಡ ರಸ್ತೆ ಅಪಘಾತದಲ್ಲಿ ರಕ್ತಸ್ರಾವವಾಗಬಾರ್ದು ಮತ್ತೆ ಯಾರು ತರಚಿದ ಗಾಯಗಳಿಂದ ನೋವು ಅನುಭವಿಸಲು ತಕ್ಷಣವೇ ಅವರಿಗೆ ಪ್ರಥಮ ಚಿಕಿತ್ಸೆ ನೀಡಬೇಕು ಅಂತೇಳಿ ಇವತ್ತು ನಮ್ಮ ಆ, ಸಂಚಾರಿ ದಕ್ಷಿಣ ವಲಯ ಸಂಚಾರಿ ಆ, ಸಬ್ ಇನ್ಸ್ಪೆಕ್ಟರ್ ಅವರ ಸಮ್ಮುಖದಲ್ಲಿ ಎಲ್ಲ ಸಿಬ್ಬಂದಿಗಳು ನೀಡ್ತಿದ್ದೇನೆ. ಅವರು ಕೂಡ ಆ, ಯಾರು ತಮ್ಮ ಹುಟ್ಟಹಬ್ಬ ಆಚರಣೆ ಮಾಡ್ತಾರೆ, ಆ, ಸ- ಪ್ರತಿ ಆ, ಠಾಣಾ ವ್ಯಾಪ್ತಿಯಲ್ಲಿ ಸಿಬ್ಬಂದಿಗಳಿಗೆ ಕೊಟ್ರೆ ಆ, ಹೆಚ್ಚಾಗಿ ನಾವು ಸಾರ್ವಜನಿಕರಿಗಿಂತ ಪೊಲೀಸರು ಒಂದು ರಸ್ತೆ ಸುರಕ್ಷತಾ ಸಂದರ್ಭದಲ್ಲಿ ಅವರು ಹೆಚ್ಚಿನ ಕಾರ್ಯನಿರ್ವಹಿಸ್ತಾರೆ. ಅವರಿಂದ ಆ, ಈ ಒಂದು ಆ, ಪ್ರಥಮ ಚಿಕಿತ್ಸೆ ಆ, ನೀಡಿದ್ರೆ, ಆ, ತಲುಪಿದ್ರೆ ಜನರ ಒಂದು ಸಾವು ನೋವು ಕೂಡ ಕಡಿಮೆ ಆಗುತ್ತೆ ಅಂತೇಳಿ ಆ, ಈ ದಿನ ಹುಟ್ಟುಹಬ್ಬದ ನೆನಪಿಗಾಗಿ ನಾನು ಅವ್ರಿಗೆ ನೀಡ್ತಾ ಇದ್ದೇನೆ. ಮೇಡಮ್, ಇದು ಆ, ಎಲ್ಲ ಸಿಬ್ಬಂದಿಗಳಿಗೆ ಕೊಡಬೇಕು ಅಂತೇಳಿ ತಮ್ಮಲ್ಲಿ ಕೇಳ್ತಾ ಇದ್ದೇನೆ.
Thank you, thank you, thank you. ಹಾಗೆ ಶ್ರೀಕಾಂತ್ ಅವರ ಎಷ್ಟು ನಲವತ್ತು ನಲವತ್ತ್ಮೂರನೇ ವರ್ಷದ ಹುಟ್ಟಿದಹಬ್ಬದ ಶುಭಾಶಯಗಳು ನಮ್ಮ ಠಾಣೆಯಿಂದ ಮತ್ತು ಇಲಾಖೆ ವತಿಯಿಂದ ಅವರಿಗೆ ಶುಭಾಶಯಗಳನ್ನು ತಿಳಿಸ್ತೀವಿ.
ನಲವತ್ಮೂರು.
ತಾವು ಕೊಟ್ಟಿದ್ದು ಒಳ್ಳೆಯದು, ಉಪಯುಕ್ತವಾಗಿದೆ. ಇದನ್ನು ನಾನೆಲ್ಲ ನಮ್ಮ ಸಿಬ್ಬಂದಿಗಳಿಗೂ ಕೊಟ್ಟು ರಸ್ತೆಯಲ್ಲಿ ಯಾರ ಯಾವುದೇ ಸಣ್ಣ ಪುಟ್ಟ ಆಕ್ಸಿಡೆಂಟ್ಗಳಾದ್ರೂ ಇದನ್ನು ಫಸ್ಟ್ ಏಡ್ ಆಗಿ ನಾವೇ ಮೊದಲು ಪೂರೈಸ್ತೀವಿ ಅಂತಂದೇಳಿ.